ಕಳಕೊಂಡ ನೀ ದುಃಖ ಪಡಬ್ಯಾಡ. ಮೈಯಾಗಿ ಮಂಡನ ನೀ ಕೈಯ ಬಿಡಬ್ಯಾಡ, ಮದಿವ್ಯಾದ ಗಂಡಗ ನೀ ಶಾಪ ಇಡಬ್ಯಾಡ. ನೀ ಎಲ್ಲ ತಿಳಿದಾಕಿ ಇಂತಾದ ಮಾಡಬ್ಯಾಡ. ಅಳಬ್ಯಾಡ ಅಳಬ್ಯಾಡ ನನ್ನ ಗಲಿ ಅಳಬ್ಯಾಡ, ನನ್ನ ಗೆಳತಿ ಕಳಕೊಂಡ ನೀ ದುಃಖ ಪಡಬ್ಯಾಡ. ಹಲ್ ಹಲ್ ನಿನ್ನ ತಂದೆ ತಾಯಿ ಮಾರಿ ನೋಡಿ ನಾ ಸುಮ್ಮಿರತನ, ನಿನ್ನ ಬಾಳೆದಾಗ ಗೆಳತಿ ಸುಖ ಇರಲೆನ್ನತನ. ನಗು ಮುಖದ ಚಲುವೆ ನೀನ, ನಗು ತೀರಬೇಕು ಚಿನ್ನ, ಅರಳುವ ಹೂ ನೀನ, ಬಾಡದೀರ ಏ ಇನ್ನ. ನನ್ನೆದೆಯ ಪುಷ್ಪವು ನೀ, ನನ್ನುಸಿರ ದೇವತೆ ನೀ. ಮರಿಬೇಕ ನೀ ನನ್ನ, ಮರಿತನ ನಾ ನಿನ್ನ. ಅಳಬ್ಯಾಡ ಅಳಬ್ಯಾಡ ನನ್ನ ಗಲಿ ಅಳಬ್ಯಾಡ, ನನ್ನ ಗೆಳತಿ ಕಳಕೊಂಡ ನೀ ದುಃಖ ಪಡಬ್ಯಾಡ. ಬಳ್ಳಿ ಅಂತ ಹುಡುಗಿ ನೀನ, ಮುದ್ದಾಡುವ ಆಸೆ ನನಗ, ನಿಯತಿನ ಹುಡುಗ ನಾನ, ನಂಬಿಗಿಲ್ಲ ನನ್ನ ಮ್ಯಾಗ. ಓ ಕೋಪದಿಂದ ನಿನಗ ನನ್ನ ಮರಿ ಅಂತ ಹೇಳಿ ನೀಯಾಗ, ಮಾಡಿದೆಲ್ಲ ನೆನೆಸಿ ಈಗ ಅಳತನ ಮನದಾಗ. ಕೇಳಿ ಬಾ ನನ್ನ ಕೂಗ, ಹರಿಬ್ಯಾಡ ನನ್ನ ಹಂಗ, ನಾ ನಿನ್ನ ಬಿಡಲ್ಯಂಗ, ನಿನ್ನ ಬಿಟ್ಟ ಇರಲ್ಯಂಗ. ಅಳಬ್ಯಾಡ ಅಳಬ್ಯಾಡ ನನ್ನ ಗಲಿ ಅಳಬ್ಯಾಡ, ನನ್ನ ಗೆಳತಿ ಕಳಕೊಂಡ ನೀ ದುಃಖ ಪಡಬ್ಯಾಡ. ನೀ ನನ್ನ ಸಲುವಾಗಿ ನಿನ್ನ ಬಳಗ ಬಿಡಬ್ಯಾಡ, ಮದಿವ್ಯಾದ ಗಂಡಗ ನೀ ಶಾಪ ಇಡಬ್ಯಾಡ. ನೀ ಎಲ್ಲ ತಿಳಿದಾಕಿ ಇಂತಾದ ಮಾಡಬ್ಯಾಡ. ಅಳಬ್ಯಾಡ ಅಳಬ್ಯಾಡ ನನ್ನ ಗಲಿ ಅಳಬ್ಯಾಡ, ನನ್ನ ಗೆಳತಿ ಕಳಕೊಂಡ ನೀ ದುಃಖ ಪಡಬ್ಯಾಡ.
Thank you.
Okay, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲ್ಲಿ ಮತ್ತೊಮ್ಮೆ ಮುಗಿದ ಮತ್ತೆ ಹೇಳ್ತಾ ಈಗ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದು ತಲುಪ್ತಾ ಇದ್ದೇವೆ. ಅಣ್ಣಾಜಿ, ಲೈಟಿಂಗ್ ಏನ ಟರ್ನ್ ಮಾಡಕ್ಕಾಗತ್ತನ್ರಿ ಆ ಕಡೆ? ನಮ್ಮ ಹುಡುಗರು ಡ್ಯಾನ್ಸ್ ಹೊಡ್ಯಾಕ. ಆ ಬರ್ರಿ ಬ ಡ್ಯಾನ್ಸ್ ಹೊಡ್ಯಾರೆಲ್ಲ ಬಂದ್ಬಿಡ್ರಿ. ಮ್ಯೂಸಿಕ್ ಮೈಲಾರಿ ಅವರ ಹಾಡು ತಗೊಂಡು ಬರ್ತೀವಿ ಈಗ. ಅದು ಯಾವ್ದಪ್ಪ ಅಂದ್ರ ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಹೇ ಚಂದಾಗೈತಿ, ಎಲ್ಲಾರು ಸಪೋರ್ಟ್ ಮಾಡಿದ್ರಿ. ಸೊ ಲೈಟ್ ಎಲ್ಲ ಪಕ್ ಪಕ್ ಲೈಟ್ ಎಲ್ಲ ಆ ಕಡೆ ಮಾಡಿಬಿಡ್ರಿ, ನಾ ನಮಗೆಲ್ಲ ಕತ್ಲ ಮಾಡಿಬಿಡ್ರಿ. ಇನ್ ತಿರ್ಗಿಸ್ಬಿಡ್ರಿ ಆ ಕಡೆ. ಅಲ್ಲಿ ಡ್ಯಾನ್ಸ್ ಬರ್ತಾವ ನಮ್ಮ ಹುಡುಗರು, ಸೆಂಟ್ರಕ್ ಬರ್ತಾವ. ಡ್ಯಾನ್ಸ್ ಹೊಡ್ರಿಲ್ಲ ಹುಡುಗರು ಸೆಂಟ್ರಕ್ ಬರ್ರಿಯಪ್ಪ, ಬರ್ರಿ, ಫುಲ್ ಗಿಚ್ಚ ಡ್ಯಾನ್ಸ್. ಆ ಎದ್ದು ಬಿಡ್ರಿ ಅವ, ನೀವೆಲ್ಲ ಉಳ್ಕೆದ್ರ ಎದ್ದು ಬಿಡ್ರಿ. ಡ್ಯಾನ್ಸ್ ಹೊಡೋರ್ ಸೆಂಟರ್ ಕಾರಿ. ಮೈಲಾರಿ ಅವರ ಹಾಡು. ಆ ಬರ್ರಿ, ಡ್ಯಾನ್ಸ್ ಹೊಡೋರೆಲ್ಲ ಸೆಂಟರ್. ಏ ಕಾಕಾಗ ಎಬಸ್ ಅವ್ರು, ಅವ್ರು ಎಬಸ್ರಿ. ಆ ಹುಡುಗರು ಸರಸ್ರಿ, ಎಬಸ್ರಿ ಅವಕ್ಕ ಎಬಸ್. ನಮ್ಮ ಹುಡುಗರೆಲ್ಲ ಫುಲ್ ಗಿಚ್ಚ ಡ್ಯಾನ್ಸ್ ಹೊಡಿತಾವ ಈಗ. ಅಣ್ಣ ಪಕ್ ಪಕ್ ಲೈಟ್ ಅಟ್ಟೆ ಬಿಟ್ಟು ಬಿಡ್ರಿ, ಫೋಕಸ್ ತೆಗೆದು ಬಿಡ್ರಿ.
ಹಾ, ಹಾಡೋಣ ಕಾಕ, ಹಾಡ್. ಓಕೆ ಓಕೆ, ಹಾಡು.
ಹಾ ನಮ್ಮ ಹುಡುಗರೆಲ್ಲ ಸೆಂಟ್ರಕ್ ಬಂದ್ ಬಿಡ್ರಿ ಈಗ. ಹಾ ಹುಡುಗರು ಈ ಕಡೆ ಬರ್ರಿ, ಕುಣಿಯರ್ ಎಲ್ಲ ಈ ಕಡೆ ಸೆಂಟರ್ ಕಾರಿ. ನೀವು ಕುಣಿತೀರಂದ್ರೆ ಹಾಕ್ತೀನಿ, ಇಲ್ಲಿ ಬೇಡ ಬಿಟ್ಟು ಬಿಡ್ತೀನಿ ಮತ್ತೆ. ಬರ್ರಿ ಸೆಂಟ್ರಕ್ ಬರ್ರಿ. ಏನಾತ್ ಏನ್ ಹಾಕ್ರಿ ಹೇಳ್ರಿ. ಆಯ್ತು, ಡ್ಯಾನ್ಸ್ ಬೇಡಲ್ಲ, ಇದನ್ನ ಹಾಕ್ಲ್ಯಾ? ಆಯ್ತು, ನೀವು ಕುಣಿಯರು ಸ್ವಲ್ಪ ಬ್ರೇಕ್ ಅಪ್ಪ, ಸ್ವಲ್ಪ ಸಮಾಧಾನ ಇರ್ಲಿ. ಲವ್ ಆತಲ್ಲ ಪಡ ಆತ ಅನ್ನೋಂತ ಹಾಡ ಕೇಳಾರಲ್ಲ. ಆಯ್ತು ಸರ್, ಓಕೆ ಓಕೆ. ಇದೇ ಗೀತೆ ಮೂಲಕ ಇದ್ರಾಗ ಕಾರ್ಯಕ್ರಮ ಮುಕ್ತಾಯ ಮಾಡೋಣ.
ಲವ್ ಆತೋ ಲಪಡಾತೋ ಮೊನ್ನೆ ಯಾಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತೋ. ತಾಪಾತೋ ತ್ರಾಸಾತೋ ಹ್ಯಾಂಗ ಮರಿಯುದು ತಿಳಿವಾತೋ, ಮರತ್ ಹೆಂಗ ನಾ ಕೊಟ್ಟ ಮಾತೋ. ಮಾಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂನು ಮೋಸಾತೋ, ಹೆಂಗಿರತಿ ನೀ ನನ್ನ ಮರತೋ. ಓ ಗೆಳತಿ ನನಗಂತೂ ಜೀವನ ಸಾಕಾತೋ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ.
ಕರೆದಾಗ ಬರತಿದ್ದೆಲ್ಲ ನನ್ನದ ರಾತ್ರಿ ಹಗಲ, ಯಾರಂಜಿಕೆ ನಿನಗ ಇಲ್ಲ, ನಿನ್ನ ಸದೈರೆ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾ ಕುಡಿ ಅಂತ ಅಂದಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಕ ನಿಂತಿದಿ ನೀನ. ನಿನ್ನ ಪ್ರೀತ್ಯಾಗಾಗಿ ನಿಹಾಳ ಆಕಿ ಚಿಂತಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗಾಗಿ ನಿಹಾಳ ಆಕಿ ಚಿಂತಗ ತಿಂದಿಲ್ಲ ಕೂಳ. ಬಿಟ್ಟು ಹಾಲೋ ಕಾಕ ನಿನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗಿನಿ ನೋಡ ಬ ಗೆಳತಿ ನಾವು ತಿರುಗಿದ ಜಾಗ ನೆನಪ ಆಗ್ಯವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿ ನಂಗ. ಕಾಶಿಲಿಂಗನ ಜಾತ್ರ್ಯಾಗ ಕೂಡಿತ್ತ ನನ್ನ ಲವ್ವ, ಮರು ವರ್ಷ ಆಗುದುರಾಗ ಹೋಗ್ಯಳ ಮಾವ ನೌನೌನ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ ಆಕಿ ಚಿಂತ್ಯಾಗ ಹೋಗ್ಯನ ಸೋತ, ಬೆಳಗಲಿಲ್ಲ ನಿನ್ನ ಮನಿ ಜ್ಯೋತಿ ಆಕಿ ಚಿಂತ್ಯಾಗ ಹೋಗ್ಯನ ಸೋತ. ನೀ ಚಂದ ಇರಲಿ ಅಂತ ಬೇಡತನ ದೇವರಿಗೆ, ನೀ ಹೋದ ಮ್ಯಾಲ ಮರಿಬೇಡ ನನ್ನ ಪ್ರೀತಿನ. ಲವ್ ಆತೋ ಲಪಡಾತೋ ಮೊನ್ನಿಯಾಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತೋ. ಪೋನ ಹಚ್ಚತನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂನು ಹಚ್ಚಲಿಲ್ಲ ಮನದನ ಮಾತಾಡ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಪಾದಿ ಗೆಳತಿ ನೀ ಒಳಗ, ನೆನಪ ಮರಿಗ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮೈತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ.
ಮರೆತು ಹೋಗ ಮರೆತು ಹೋಗ ಕಾಕನ ಪ್ರೀತಿ ಮರೆತು ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳೋಗ.
ಇವತ್ತು ಸಿಕ್ಕು ಒದ್ದಾಡಕತ್ತಾರ ಅವ್ರು.
ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡ್ ಹೋಗ, ಜಾತ್ರೆಗೆ ಬಂದಾಗ ನನ್ನ ನೋಡಿ ಹೋಗ. ಆಕಿ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೈಂಟಿ ಮ್ಯಾಲ ನೈಂಟಿ ಓಟಿ ಹೆಚ್ಚಾಗಿ ಗೊತ್ತಲ್ಲ. ಯಾರಿಗೆ ಇಲ್ಯಾರೂ ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ.
ಏ thank you. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ, ಇದು ಕಮಿಟಿಯ ಅಪೇಕ್ಷೆ. ಈಗ ಈಗ ಆಕ್ಚುಲಿ ನಾವು ಇವತ್ತು ಮಾಡಿದ್ದು ಒಂದು ಸಾಹಸದ ಕೆಲಸನ ಸರ್. ಯಾಕಂದ್ರ ನಮ್ಮ ಆರ್ಟಿಸ್ಟ್ಗಳು ದಿನಂಪ್ರತಿ ಕಾರ್ಯಕ್ರಮ ಮಾಡೋದ್ರಿಂದ ಆ,
ಹಲೋ, ಈ ಒಂದು ಗೀತೆಯನ್ನು ಮೆಚ್ಚಿ ಸಿದ್ದಪ್ಪ ಬೀರಪ್ಪ.